ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Hi viewers, welcome to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಯುಗಾದಿ ಹಬ್ಬ. ನನ್ನ ಯೂಟ್ಯೂಬ್ ಫ್ಯಾಮಿಲಿ ಮೆಂಬರ್ಸ್ಗೆ ಮತ್ತು ಎಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಇವತ್ತು ಒಳ್ಳೆಯದಾಗಲಿ ಮತ್ತು ವರ್ಷ ಪೂರ್ತಿ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ. ಪೂಜೆ ಎಲ್ಲ ಆಯಿತು ಮನೆಯಲ್ಲಿ. ನನ್ನ ಮಗಳು ಊರಲ್ಲೇ ಇದ್ದಾಳಲ್ಲ, ನಿಮಗೂ ಗೊತ್ತಿರೋದೆ. ಎಲ್ಲ ಪೂಜೆ ಎಲ್ಲ ಆಯಿತು, ಫುಲ್ ಕೆಲಸ ಎಲ್ಲ ಆಯಿತು. ಈಗ ನಮ್ಮ ಮನೆ ಹತ್ರ ಹೋಗೋಣ ಅಂತ, ಅಂದರೆ ಹಸ್ಬೆಂಡ್ ಅವ್ರ ಅಮ್ಮವ್ರ ಮನೆ ಹತ್ರ ಹೋಗಿ ಅಲ್ಲಿ ಅಡುಗೆ ಊಟ ಎಲ್ಲ ಅಲ್ಲಿ ಮಾಡೋದು. ಆದಷ್ಟು ವೀಡಿಯೋ ಮಾಡ್ಕೋತೀನಿ, ಸಪೋರ್ಟ್ ಮಾಡಿ. ಹೇಗಿದೆ ಡ್ರೆಸ್ಸು? ಹೊಸ ಡ್ರೆಸ್ ಯುಗಾದಿ ಹಬ್ಬಕ್ಕೆ ಅಂತ ತೊಗೊಂಡಿದ್ದು, ಸಿಂಪಲ್ಲಾಗಿ ತೊಗೊಂಡಿದ್ದೀನಿ. ಮಕ್ಕಳಿಗೆಲ್ಲ ತೊಗೊಂಡು ಬಂದಲ್ಲ, ಹಾಗೆ ತೊಗೊಂಡು ಬಂದೆ. ಅದ್ರ ಮ್ಯಾಚಿಂಗ್ ನಿಮಿಷ ತೋರಿಸ್ತೀನಿ. ಬ್ಯಾಂಗಲ್ ಕೂಡ ನೈಟ್ ಹೋಗಿ ತಂದೆ, ತುಂಬ ಚೆನ್ನಾಗಿದೆ. ಕಾಣಿಸ್ತಾ ಇದೆಯಾ? ತುಂಬ ಚೆನ್ನಾಗಿತ್ತು. ರಾತ್ರಿ ಹೋಗಿ ಬಳೆ ಶಾಪ್ ತೊಗೊಂಡು ಬಂದೆ. ಏನೋ ಒಂಥರ ಬಳೆ ಹಾಕೊಳ್ಳಿಲ್ಲ ಅಂದರೆ ಫುಲ್ಫಿಲ್ಲೇ ಆಗಲ್ಲ ನನಗೆ. ಹಂಗಾಗಿ ಇದು ಚೆನ್ನಾಗಿತ್ತು, ಹೋಗಿ ತೊಗೊಂಡು ಬಂದೆ. ಮತ್ತು ಇನ್ನೊಂದು ಪಿಂಕ್ ಇದೆ, ಅದು ಈಗ ತೋರ್ಸೋಕ್ಕೆ ಟೈಮ್ ಇಲ್ಲ, ಟೈಮ್ ಆಗಿಬಿಟ್ಟಿದೆ, 10 ಗಂಟೆ ಆಗಿಬಿಡ್ತು. ಅಲ್ಲಿ ಹೋಗಿ ಪಾಪ ಅವರೊಬ್ಬರೇ ಕೆಲಸ ಮಾಡ್ತಾ ಇರ್ತಾರೆ, ಹೋಗಿ ಅಡುಗೆ ಸ್ಟಾರ್ಟ್ ಮಾಡ್ಬೇಕು ನಾನು. ಬನ್ನಿ, ಇವತ್ತು ಆ ಡೇ ಹೆಂಗೆ ಹೋಗುತ್ತೆ, ನೈಟ್ ಹೇಗೆ ಹೆಂಡಾಗುತ್ತೆ ಎಲ್ಲವೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸಪೋರ್ಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Once again happy Ugadi. Hi, happy Ugadi, <laughs> happy Ugadi.
Welcome to my channel. Good boy.
ಬಾಗಿಲೆಲ್ಲ ತೊಳ್ಕೊಂಡು ಮತ್ತು ಎಲ್ಲ ಫುಲ್ ಪ್ಯಾಸೇಜು ಬಾಗಿಲು ಎಲ್ಲ ನೀಟಾಗಿ ತೊಳ್ಕೊಂಡು ರಂಗೋಲಿ ಎಲ್ಲ ಬಿಟ್ಕೊಂಡ್ಬಿಟ್ಟೆ ನೈಟೇ. ನಾನು ಹಾಕಿರೋ ರಂಗೋಲಿ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಅವು ಆಚೆ ಕೆಲಸ ಎಲ್ಲ ನೈಟೇ ಮುಗಿಸ್ಕೊಂಡ್ಬಿಟ್ಟಿದೆ. ತಿರ್ಗಾ ಮತ್ತೆ ಬೆಳಗ್ಗೆ ಹೋಗಿ ಆಚೆನೂ ಮಾಡಿ ಒಳಗೂ ಮಾಡಿ ನಾನು ಮತ್ತೆ ತಿರ್ಗಾ ನಮ್ಮ ಅತ್ತೆ ಮನೆ ಹತ್ರ ಹೋಗಬೇಕಾಗಿತ್ತು, ಹಸ್ಬೆಂಡ್ ಅವ್ರ ಅಮ್ಮವ್ರ ಮನೆ ಹತ್ರ. ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಫುಲ್ಲು ಬಾಗಿಲೆಲ್ಲ ರಾತ್ರಿ ತೊಳೆದ್ಬಿಟ್ಟು ಮಲ್ಕೊಬಿಟ್ಟಿದ್ದೆ. ಬೆಳಗ್ಗೆ ಎದ್ದು ಮನೆ ಕೆಲಸ ಮಾಡಿಕೊಂಡು ದೇವ್ರ ಪೂಜೆ ಮಾಡ್ಕೊಂಡಿದ್ದೆ ಅಷ್ಟೇ. ನಾವು ದೇವ್ರ ಪೂಜೆ ಮಾಡಿ ನಮ್ಮನೆ ಹತ್ರ ಹೋಗೋಷ್ಟೊತ್ತಿಗೆ 10 ಗಂಟೆ ಆಗ್ಬಿಟ್ಟಿತ್ತು. ಹೋದ್ವಿ. ಅಷ್ಟೊತ್ತಿಗೆ ಅಮ್ಮನೂ ಕೂಡ ವಾರ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿ ಅಡುಗೆಗೂ ಕೂಡ ಆಲೇ ಒಂದು 90% ಅಡುಗೆನೂ ಕೂಡ ಮುಗ್ದೋಗ್ಬಿಟ್ಟಿತ್ತು. ಇನ್ನು ಒಬ್ಬಟ್ಟು ಸುಟ್ಕೊಳ್ಳೋದು ಮತ್ತು ಹೆಸ್ರುಬೇಳೆ ಒಂದು ಮಾಡಿಕೊಂಡೆ ನಾನು ಹೋಗಷ್ಟೇ. ಬೇಳೆ ಸಾಂಬಾರು ಮತ್ತು ರೈಸು, ಕಾಳು ಕೂಟು ಮತ್ತು ಬೇಳೆ ಬೇಯಿಸ್ಕೊಂಡು ರುಬ್ಬ ಕೂಡ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ರು. ನಾನು ಹೋಗ್ಬಿಟ್ಟು ಸೌತೆಕಾಯಿ ಹೆಚ್ಕೊಂಡು ಹೆಸ್ರುಬೇಳೆ ನೆನೆ ಹಾಕ್ಕೊಂಡು ಹೆಸ್ರುಬೇಳೆ ಗೊಜ್ಜು ಪಲ್ಯವನ್ನು ಮಾಡಿಕೊಂಡೆ, ಹೆಸ್ರುಬೇಳೆ ಒಂದು ಮಾಡಿಕೊಂಡೆ, ರೆಡಿ ಮಾಡಿಕೊಂಡೆ. ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿತ್ತು ಎಲ್ಲ ಅಡುಗೆನೂ ಕೂಡ ಚೆನ್ನಾಗಿ ಮಾಡಿದರು. ಆದಮೇಲೆ ನಮ್ಮ ಮನೆ ಆಪೋಸಿಟ್ಟಾಗಿ ಇಬ್ಬರು ಮಂಗಳೂರು ಕಡೆಯವ್ರು ಇದ್ದಾರೆ. ಅವರೇನು ಒಬ್ಬಟ್ಟು ಸುಟ್ಕೊಳ್ಳೋಕ್ಕೆ ಬರೋದಿಲ್ಲ. ಹಂಗಾಗಿ ಏನೇ ಸ್ಪೆಷಲ್ ಮಾಡಿದ್ರು ನಮ್ಮ ಮನೇಲಿ ನಾವು ತೊಗೊಂಡೋಗಿ ಕೊಡ್ತೀವಿ. ಅವ್ರ ಮನೆಗೆಲ್ಲ ಕೊಟ್ಟು ನಮ್ಗೆ ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಂಡಿದ್ದು. ಸುಮ್ಮನೆ ಉಳ್ದೋದ್ರೆ ವೇಸ್ಟ್ ಆಗಿಬಿಡುತ್ತಲ್ಲ ಅಂತ ಎಲ್ಲರಿಗೂ ಟಿಫನ್ ಹಾಕ್ಕೊಟ್ಟಿದ್ವಿ. ಟಿಫನೆಲ್ಲ ಹಾಕ್ಕೊಟ್ಟು ನಾನು ಮತ್ತು ನಮ್ಮ ಅತ್ತೆ ಇಬ್ಬರೇ ಉಳ್ಕೊಂಡಿದ್ದು. ಮಾಡೋಣ ಅಂದ್ಬಿಟ್ಟು ಇವ್ರದ್ದೆಲ್ಲ ಆಗೋಗ್ಬಿಡ್ಲಿ ತಿಂಡಿ ಆದಮೇಲೆ ನಾವು ಕುತ್ಕೊಂಡು ಮಾಡೋಣ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ವಿ. ಎಲ್ಲರದು ಕೂಡ ತಿಂಡಿ ಆಯಿತು. ನೋಡ್ತಾ ಇದ್ದೀರಲ್ಲ, ಸಾಂಬಾರು ಮಾಡಿದ್ದಾರೆ, ರೈಸ್ ಮಾಡಿದ್ದಾರೆ, ಮತ್ತು ಕಾಳು ಕೂಟು ಮಾಡಿದ್ದಾರೆ. ಬೇಳೆ ಬೇಯಿಸ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಅಷ್ಟು ಬೇಗ ನಾನು ಅದೇ ಅಂದೆ ಹೋಗಿ ಮಾಡ್ಕೋಬೋದಾಗಿತ್ತಲ್ಲ, ನೀವೇ ಯಾಕೆ ಇಷ್ಟೊಂದು ರಿಸ್ಕ್ ತೊಗೊಂಡು ಮಾಡಿದ್ರಿ ಅಂದಿದ್ದಕ್ಕೆ, ಯಾವಾಗಿದ್ರೂ ಮಾಡೋದೇ ಅಲ್ವಾ, ಮಾಡ್ಕೊಳ್ಳೋಣ, ಬೇಗ ಎದ್ದಿದ್ನಲ್ವ, ಕೆಲಸ ಎಲ್ಲ ಆಗಿತ್ತು, ಹಂಗಾಗಿ ಎಲ್ಲ ಕೆಲಸ ಒಂದೊಂದೇ ಮಾಡಿಕೊಂಡೆ ಅಂದರು. ಆಮೇಲೆ ಊಟ, ಮಧ್ಯಾಹ್ನ ಊಟನೂ ಕೂಡ ನಮ್ಗೆ ತಿನ್ನೋಕ್ಕಾಗಲ್ಲ, ತಿಂದಾಗಲೇ ಲೇಟಾಗಿತ್ತು. ಹಸ್ಬೆಂಡ್ಗೆ ಹಾಕ್ಕೊಟ್ಟಿದ್ದೆ. ಹಬ್ಬ ಕೂಡ ತುಂಬ ಚೆನ್ನಾಗಾಯಿತು. ರಾತ್ರಿ ಊಟಕ್ಕೆ ನಾನು ಮತ್ತು ಅತ್ತೆ ಇಬ್ಬರೂ ಕೂಡ 2 ಮುದ್ದೆ ಮಾಡಿಕೊಂಡು ಬೇಳೆ ಸಾಂಬಾರು ಜೊತೆಗೆ ತಿನ್ಕೊಂಡು ಕಾಳು ಕುಟ್ಟಿತ್ತಲ್ಲ ನೆಂಚ್ಕೊಂಡು ತಿಂದ್ವಿ. ಅವ್ರಿಗೆಲ್ಲ ರೈಸು ಒಬ್ಬಟ್ಟು ಎಲ್ಲ ಹಾಕ್ಕೊಟ್ಟು ಊಟ ಮುಗಿಸ್ಕೊಂಡು ನಾವು ಒಂದು ಸ್ವಲ್ಪ ಹೊತ್ತು ಕೂತು ಮಾತಾಡಿಕೊಂಡು ನಮ್ಮ ಮನೆ ಕಡೆ ಬರ್ತಾಯಿದ್ದೀವಿ. ತುಂಬ ಚೆನ್ನಾಗಿ ಇವತ್ತಿನ ದಿವಸ ಹೋಯ್ತು. ಇವತ್ತು ತುಂಬ ಖುಷಿಯಾಗೂ ಕೂಡ ಇದ್ವಿ. ವರ್ಷ ಪೂರ್ತಿ ಹೀಗೆ ಇರಲಿ ಅಂತ ದೇವ್ರನ್ನ ನಾನು ಪ್ರಾರ್ಥನೆ ಮಾಡ್ಕೊತೀನಿ. ಎಲ್ಲರಿಗೂ ಅಷ್ಟೇ, ವರ್ಷ ವರ್ಷ ಸ್ಟಾರ್ಟ್ ಆಗೋದೇ ತುಂಬ ಚೆನ್ನಾಗಿ ಸ್ಟಾರ್ಟ್ ಆಗಬೇಕು. ಹಂಗಾಗಿ ನಾವು ಖುಷಿ ಖುಷಿಯಾಗಿದ್ವಿ. ಮನೆ ಹತ್ರ ಬಂದ್ವಿ. ಆಲೇ ನಾವು ಬಂದಾಗ 9:30 ಆಗಿತ್ತು. ಬಂದು ಇನ್ನೇನಿಲ್ಲ, ಮಲ್ಕೊಳ್ಳೋದಷ್ಟೇ.
ದೀಪ ಹಚ್ಚಿದ್ಯಾ ನೀಟಾಗಿ?
ಯಾರೆಲ್ಲ ನನ್ನ ವೀಡಿಯೋ ಕೊನೆವರೆಗೂ ನೋಡಿದ್ದೀರಾ thanks ಅಂತ ಹೇಳ್ತೀನಿ. ಸಿಗ್ತೀನಿ ಮತ್ತೊಂದು ವೀಡಿಯೋದೊಂದಿಗೆ.
ಓ, ಏನು ಹಿಂಗೆ ಸೀದೋಗದಿರಿ?
Take care, love you all.